ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೇವೆ, ನೀವು ಸೂಪರ್ ಆಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆ ನಾವು ಇವತ್ತಿನ ವ್ಲಾಗಲ್ಲಿ ದಿಯನ aksharabhyasa ದ ವ್ಲಾಗನ್ನು ನಾನು ಹಾಕ್ತಾ ಇದ್ದೇನೆ. ಹಾಗೆ ನೈಟಲ್ಲಿ ನಮ್ಮೂರಿನ ಯಕ್ಷಗಾನ ಇತ್ತು. ನಮ್ಮೂರಿನಲ್ಲಿ ಕಟೀಲು ಮೇಳದವರಿಂದ ಶ್ರೀದೇವಿ ಮಹಾತ್ಮೆ ಅಂತ ಹೇಳುವ ಯಕ್ಷಗಾನ ಕೂಡ ಇತ್ತು. ಆ ವಿಡಿಯೋವನ್ನು ಕೂಡ ನಾನು ಇದರೊಟ್ಟಿಗೆನೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ನೋಡಿ ನಮ್ಮ diya ಹೇಗೆ ರೆಡಿಯಾಗಿದ್ದಾಳೆ ಅಂತ ಹೇಳಿ ನೀವೆಲ್ಲ ನೋಡಿ. ಹಾಗೆ ನಮ್ಮ ಮೋಂತಿಮಾರು ದೇವಸ್ಥಾನದಲ್ಲಿ ನಾವು aksharabhyasa ಮಾಡಿಸ್ತೇವೆ ಅಂತ ಹೇಳಿ ಹೇಳಿದ್ವಿ. ಹಾಗಾಗಿ ಇದಕ್ಕಿಂತ ಮುಂಚೆ ಮಾಡಿಸ್ಬೇಕಿತ್ತು. ಮೂರು ವರ್ಷ ನಾಲ್ಕು ತಿಂಗಳಾಯಿತು. ಈಗ ಮೂರು ವರ್ಷಕ್ಕಿಂತ ಮುಂಚೆ ಮಾಡಿಸಿದರೆ ಒಳ್ಳೆಯದಿತ್ತು. ನಮ್ಮ ಮೋಂತಿಮಾರು ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಇತ್ತು. ಹಾಗಾಗಿ ಒಂದು ವರ್ಷದಿಂದ ಪೂಜೆಯಲ್ಲೆಲ್ಲ ವ್ಯತ್ಯಾಸ ಇತ್ತು. ಮಧ್ಯಾಹ್ನದ ಪೂಜೆಯನ್ನು ಬೆಳಿಗ್ಗೆ ಮಾಡಿ ಮುಗಿಸ್ತಾ ಇದ್ರು. ಹಾಗಾಗಿ ಬೆಳಿಗ್ಗೆ ಬೇಗ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ, ಹೇಗೂ ಬ್ರಹ್ಮಕಲಶ ಇದೆಯಲ್ಲ ಅದರ ನಂತರನೇ ಮಾಡುವ ಅಂತ ಹೇಳಿ ನಾವು ನಿಂತಿದ್ವಿ. ಹಾಗೆ ಈಗ ನೋಡಿ ಬ್ರಹ್ಮಕಲಶ ಎಲ್ಲ ಮುಗ್ದಿದೆ. ನಾವು ದಿಯನ aksharabhyasa ಮಾಡುವ ಅಂತ ಹೇಳಿ ನಾವು ದೇವಸ್ಥಾನಕ್ಕೆ ಬಂದಿದ್ದೇವೆ. ಹಾಗೆ ನೋಡಿ diya ಏನ್ ಮಾಡ್ತಾ ಇದ್ದಾಳೆ ಅಂತ ಹೇಳಿ ನೋಡಿ ಅಲ್ಲ. ಹಾಗೆ ಅಲ್ಲಿ ಕೂತ್ಕೊಂಡು ಮಾಡಿಸ್ಲಿಲ್ಲ, ಅಲ್ಲಿ ನಿಂತ್ಕೊಂಡು aksharabhyasa ಮಾಡಿಸ್ ಮಾಡಬೇಕಿತ್ತು. ಹಾಗಾಗಿ ನೋಡಿ diya ಎಷ್ಟು ಕಷ್ಟಪಡ್ತಾ ಇದ್ದಾಳೆ.
ಪೆನ್ ಕಸ ಕಸ ಪೆನ್ ಪೆನ್ ಸಗಂಡ ಬಗೆ
ನಾನು ದಿಯನನ್ನು ಹಿಡ್ಕೊಂಡು ನೋಡಿ ಹೇಗೆ diya ಬರಿತಾ ಇದ್ದಾಳೆ ಅಂತ ಹೇಳಿ ನೋಡಿ ಅಲ್ಲ. ನೋಡಿ ದಿಯನಿಗೆ ಒಂದು ಕಡೆಯಿಂದ ಖುಷಿ ಕೂಡ ಆಗ್ತಾ ಉಂಟು, ಒಂದು ಕಡೆಯಿಂದ ಕಷ್ಟ ಕೂಡ ಆಗ್ತಾ ಉಂಟು. ಅದು ಉಂಗುರ ಹಿಡ್ಕೊಂಡು ಉಂಗುರದಲ್ಲಿ ನಾವು ಬರಿಸ್ಬೇಕು. ಅರ್ಚಕರು ಏನೇನು ಹೇಳ್ತಾರೆ ಅದನ್ನೆಲ್ಲ ನಾವು ಅದರಲ್ಲಿ ಅಕ್ಕಿಯಲ್ಲಿ ಬರಿಸ್ಬೇಕಿತ್ತು.
ಇತ್ತು ಬಗ್ ಬರೆತನ ಬರೆತನ ಬಗ್
ಹೀಟ್ ಹೋಗಿಲ್ಲ.
ಬರೆತನ ಇತ್ತು
ಶ್ರೀ ಶ್ರೀ ಗುರುಭ್ಯೋ ನಮಃ.
ಇತ್ತು ಬಗ್
ಶ್ರೀ ಗುರುಭ್ಯೋ ನಮಃ. ಶ್ರೀ ದುರ್ಗಾದೇವಿಯೇ ನಮಃ.
ಬಗ್ ಇತ್ತು ಬಗ್ ಇತ್ತು
ಶ್ರೀ
ಬತ್ತಗ
ಶ್ರೀ ವಿದ್ಯಾ ಸರಸ್ವತಿಯೇ ನಮಃ.
ಸಮ್ಮಧರುಂಗಿ
ಸಮಗ್ಗಿ ಹಂಗೆ ಇಂಥ ಹೊಂದಲ್ಲ
ತೆರವನ್ನಿತ್ತ
ಸಂಪರ್ಕ
ಹಾ
ಬೀಟ್ ಕಾಲ.
ಕಾಲು ಬಗ.
ಆ ನಮಃ.
ಹಾಂ, ಈಗ.
ತೆರಳಕವಳೆ.
diya ಎಲ್ಲಿಗೆ ಹೊರಟದ್ದ? ಆ ಜಗಳ ಮಾಡಿಕೊಂಡು ಆ
ಮೈಸೂರಾಕೆ.
ಮೈಸೂರಿಗೆ ಯಾಕೆ ಸಿಟ್ಟು ಬಂದದ್ದು? ಆ ಸಿಟ್ಟು ಬಂದದ್ದು ಯಾಕೆ?
ಒಳ ಸಾನಕಡೆ ಬರ್ತವೆ.
ಬಾಟ್ಲಿಗೆ ಸಿಟ್ಟು ಬಂತ ನೋಡಿ, ಎಲ್ಲ ನಗಾಡ್ತಾರೆ. ಹಾಗೆ ಸಿಟ್ಟು ಬಂದ್ರೆ, ಹಾಗೆ ಸಿಟ್ಟು ಬಂದ್ರೆ ಎಲ್ಲ ನಗಾಡ್ತಾರೆ, ನಗಾಡ್ತಾರೆ ನೋಡಿ ಎಲ್ರು. diya ಇವತ್ತು ಭಾರಿ ಸಿಟ್ಟಲ್ಲಿದ್ದಾಳೆ. ಯಕ್ಷಗಾನಕ್ಕೆ ಹೋಗುವಾಗ ಜಗಳ ಮಾಡುದು. Bad girl, bad girl. ಎಂತ ಹ ನೋಡಿದ್ರ ದಿಯಾನದು ಜಗಳವನ್ನು? ನೋಡಿ ಎಲ್ಲ ಎಂಜಾಯ್ ಮಾಡಿ ದಿಯಾನ ಜಗಳ. ದಿಯಾನಿಗೆ ಕೂಡ ಸಿಟ್ಟು ಬರ್ತದೆ ಅಲ್ವಾ diya? ಹ್ಮ್ ನೆಂಟರು ಬಂದಿದ್ದಾರೆ ಮನೆಗೆ. ಸಾನ್ವಿ, ರಾಧಿಕಾ ಸಹ. ಸಾನ್ವಿನಿಗೆ ಭಾರಿ ನಾಚಿಕೆ ಆಗ್ತಾ ಉಂಟು. ತುಂಬ ದಿನ ಆಯ್ತು ಸಾನ್ವಿಯನ್ನು ತೋರಿಸದೆ ವ್ಲಾಗಲ್ಲಿ, ಹಾಗೆ ಓಡುದು, ಅಮ್ಮನ ಹಿಂದೆ ಓಡುದು. ಎಲ್ಲಿಗೆ ಹೊರಟದ್ದು ಸಾನ್ವಿ ಕೂಡ? ಹ ಯಾಕೆ?
ಕತೆ.
ಹ್ಮ್ ಯಕ್ಷಗಾನ ನೋಡ್ತೀಯಾ?
ಯಕ್ಷಗಾನ.
ಓಡಿದ್ಲು.
ಬಗ್ಗು ಬಡಿಯುವಂತ ಸಾಮರ್ಥ್ಯ ವೀರರಿ ದೇವತೆಗಳು ನಿನಗೆ ಗಣವೇ ಅಲ್ಲ.
ಲೆಕ್ಕವಿಲ್ಲ.
ಆದ್ರೆ ಅವರು ಸೋತಾಗ ಅವರ ಪಕ್ಷವನ್ನು ವಹಿಸಿಕೊಂಡು ಒಬ್ಬ ಬರ್ತಾನೆ.
ಆದ್ರೆ ಯಾರವ?
ಓ
ನಾರಾಯಣ.
ಅವ ಹರಿನಾರಾಯಣ. ಆ.
ಅಮ್ಮ, ಓ ಅಮ್ಮ, ಯಾರಮ್ಮ ಬರುದು?
ಹರಿನಾರಾಯಣ.
ಹರಿನಾರಾಯಣ.
ಹೌದು.
ಅವನ ಜೊತೆಗೆ ಅವ ಬರ್ದಿಲ್ವಮ್ಮ?
ಯಾರು?
ಸಿರಿದಾರ ಆ ಒಬ್ಬನೇ ಅವ ಬರ್ಬೇಕು ಇಲ್ಲಿಗೆ.
ಅವನೇ ಅವನೇ. ಹೌದೌದು.
ಒಮ್ಮೆ ಅವನನ್ನ ನಾನು ನೋಡ್ಬೇಕಮ್ಮ.
ಅವ ಯಾವಾಗ ಎಲ್ಲಿ ಹೇಗೆ ಬರ್ತಾನೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಮಗು.
ಅಮ್ಮ, ಅವ ಗಾತ್ರದಲ್ಲಿ ಹೇಗಿದ್ದಾನಮ್ಮ?
ಸಣ್ಣದಿದ್ದಾನೆ.
ಕುಳ್ಳನ?
ಹೌದು.
ಬರ್ಲಿ ಅಮ್ಮ, ನನ್ನಲ್ಲಿ ಕೋಡುಂಟಮ್ಮ, ನನ್ನ ಕೋಡುಗಳಿಂದ.
ಅನುರೇಣು ತೃಣಕಾಷ್ಟ ಸ್ಥಾವರದ ಐಕ್ಯರಾಗಿರುವಂತ ಆತನಾಗಿದ್ದಾನೆ.
ಹೌದಾ?
ಹೌದು.
ನನಗೆ ಕನವೇ ಅಲ್ಲ, ಅವ ನನ್ನ ಎದುರಿಗೆ ಬರ್ಬೇಕು, ಇಲ್ಲೇ ಬರ್ಬೇಕು, ಅವ ಬೇರೆ ಎಲ್ಲಿ ಬರ್ಬಾರ್ದಾ?
ಸಲ್ಲದು ಸಲ್ಲದು.
ಯಾಕೆ?
ಏನು ಶ್ರೀಧರ್ ಅಂದ್ರೆ ಸಾಮಾನ್ಯತ ಭಾವಿಸಿಕೊಂಡೆಯ ಮಗು?
ಮತ್ತೇನ್ ಮಾಡ್ತಾನವ ಅಮ್ಮ?
ನಿನ್ನನ್ನು ಅವನನ್ನು ಎದುರಿಸಲಿಕ್ಕೆ ಆಗುವುದಿಲ್ಲ ಮಗು.
ಯಾಕೆ?
ನೀನು ಅವಸರದಲ್ಲಿ ಮುಂದುವರಿದೆ ಅಂತ ಆದ್ರೆ.
ಹಾಗೆ ಯಕ್ಷಗಾನವನ್ನು ನೋಡ್ಕೊಂಡು ಬಂದ್ರಲ್ವಾ, mahishasura ನ ಪ್ರವೇಶ ಹಾಗೆ ಶ್ರೀದೇವಿಯ ಪ್ರವೇಶವನ್ನೆಲ್ಲ ನಾನು ಚಿಕ್ಕ ಚಿಕ್ಕ ತುಣುಕನ್ನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೇನೆ. ಹಾಗೆ ನೋಡಿ, ಈಗ mahishasura ನ ವಧೆ ಆಗ್ತಾ ಉಂಟು. mahishasura ನ ವಧೆಯನ್ನು ಕೂಡ ನೋಡಿ. ಹಾಗೆ ನನ್ನ ಚಾನೆಲನ್ನು ಯಾರೆಲ್ಲ ಸಹ ಹೊಸಬ್ರು ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಯಾ ಆದಷ್ಟು ನಾನು ವೀಡಿಯೋಸ್ಗಳನ್ನು ಹಾಕಲಿಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋಗಳನ್ನು ಇಲ್ಲಿಗೆ ಎಂಡ್ ಮಾಡುವ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.